ಹಲೋ, ನಮಸ್ತೆ. ವಿಲೇಜ್ ಅಕೌಂಟೆಂಟ್ ವಿಲೇಜ್ ಅಕೌಂಟೆಂಟ್ ಮತ್ತು PDO ಪರೀಕ್ಷೆಗೆ ಸಾಮಾನ್ಯ ಕನ್ನಡ ಅಂಥೇಳಿ ಬರುತ್ತೆ. ಸಾಮಾನ್ಯ ಕನ್ನಡ ಅಂತಂದರೆ ಈ ಪಠ್ಯಕ್ರಮ ಅಲ್ಲ, ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು ಮತ್ತು PDO ಆಗಿರ್ಬೋದು, ಇದಕ್ಕೆ ಎರಡಕ್ಕೂ ಒಂದೇ ಸಿಲೆಬಸ್ ಇರುತ್ತೆ. ಬಟ್ ಇದರಲ್ಲಿ ಎರಡು ಪತ್ರಿಕೆಗಳನ್ನು ನಾವು ನೋಡ್ತೀವಿ. ಮೊದಲನೇ ಪತ್ರಿಕೆ GK ಆಗಿದೆ, ಎರಡನೇ ಪತ್ರಿಕೆ ಕಮ್ಯುನಿಕೇಷನ್ ಅಂತ ಇದೆ. ಕಮ್ಯುನಿಕೇಷನಲ್ಲಿ ಏನು ಬರುತ್ತಪ್ಪ ಅಂತಂದ್ರೆ ಸಾಮಾನ್ಯ ಕನ್ನಡ ಇರ್ತೈತ್ರಿ, ಇಂಗ್ಲೀಷ್ ಇರ್ತೈತ್ರಿ, ಆಮೇಲೆ ಕಂಪ್ಯೂಟರ್ ಇರ್ತದ. ಸೊ ಇದು ಮೂರು ನಮಗೆ ಗೊತ್ತಿರಬೇಕು. GK next ಇದರಲ್ಲಿ ಮಾಡ್ತೀನಿ. ಈಗ ಸಾಮಾನ್ಯ ಕನ್ನಡ ಮತ್ತು ಇಂಗ್ಲೀಷ್ ಕಂಪ್ಯೂಟರನ್ನು ನೋಡ್ತಾ ಹೋಗೋಣ. ಇದು ಹಳೆ KPSC group C ಪ್ರಶ್ನೆ ಪತ್ರಿಕೆ ಆಗಿರುತ್ತದೆ. ಮೊದಲನೇ ಪ್ರಶ್ನೆ ಏನು ಕೇಳಿದ್ದಾರೆ? ಮೊದಲನೇ ಪ್ರಶ್ನೆ ಹೇಳಿದೆ, ಈ ಕೆಳಗಿನ ಪ್ರಶ್ನೆಗಳಲ್ಲಿ ಪ್ರತಿಯೊಂದು ಪ್ರಶ್ನೆಗಳಿಗೆ 4 ಉತ್ತರಗಳನ್ನು ನೀಡಲಾಗಿದೆ. ಸರಿಯಾದ ಉತ್ತರವನ್ನು ಗುರುತಿಸಿ ಅದರ ಕ್ರಮ ಸಂಖ್ಯೆಯನ್ನು ಪ್ರಶ್ನೆಗಳನ್ನು ಮುಂದುವರೆದ ಚೌಕದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಮಣ್ಣಿನ ಪದದ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕೇಳಿದ್ದಾರೆ. ಮಣ್ಣಿನ ಪದದ ವಿಭಕ್ತಿ ಪ್ರತ್ಯಯ ಸೃಷ್ಟಿ. ಹಾಗಾದರೆ ವಿಭಕ್ತಿ ಪ್ರತ್ಯಯಗಳನ್ನು ನೋಡ್ರಿ. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿಗೆ ಈಗೆಕೆ, ಪಂಚಮಿ ದಶೆಯಿಂದ, ಸೃಷ್ಟಿ ಅ, ಸೃಷ್ಟಿ ಅ. ನೋಡ್ರಿ, ಮಣ್ಣಿನ. ಸೊ ಹಾಗಾಗಿ ಅದು ಸೃಷ್ಟಿಯಾಗುತ್ತೆ. ನಂತರ ಬರುವಂಥದ್ದು ಆಗಮ ಸಂಧಿ, ಆದೇಶ ಸಂಧಿ ಮತ್ತು ಲೋಪ ಸಂಧಿ ಇವುಗಳು ಅಂತ ಕೊಟ್ಟಿದ್ದಾರೆ. ಇವು ಕನ್ನಡ ಸಂಧಿಗಳು. ಹಾಗಾದರೆ ಸಂಧಿಯೊಳಗ ಫಸ್ಟಿಗೆ ನಾವು ನೋಡಿದಾದರೆ ಸಂಧಿ ಅನ್ನೋ ಟಾಪಿಕನ್ನು ತಗೊಂಡ್ರೆ ಕನ್ನಡದಲ್ಲಿ ಅಷ್ಟು ಎರಡು ಪ್ರಕಾರಗಳನ್ನು ಸಂಧಿ ನೋಡ್ತೀವಿ. ಒಂದು ಕನ್ನಡ ಸಂಧಿ, ಇನ್ನೊಂದು ಸಂಸ್ಕೃತ ಸಂಧಿ ಅಂಥೇಳಿ. ಕನ್ನಡ ಸಂಧಿ ಒಳಗ ಮತ್ತೆ ಎರಡು ಭಾಗಗಳನ್ನು ಮಾಡ್ತೀವಿ. ಒಂದು ಸ್ವರ ಸಂಧಿ, ಇನ್ನೊಂದು ವ್ಯಂಜನ ಸಂಧಿ ಅಂಥೇಳಿ. ಸ್ವರ ಸಂಧಿ ನೋಡ್ರಿ, ಸ್ವರ ಸಂಧಿ ಅಂತಂದ್ರೆ ಸ್ವರ ಸಂಧಿಗಳು ಯಾವುವು ಅಂತಂದ್ರೆ ಆಗಮ ಸಂಧಿ, ಆದೇಶ ಸಂಧಿ, ಲೋಪ ಸಂಧಿ. ಇವು ಮೂರು ಕನ್ನಡ ಸಂಧಿಗಳಾದರ ಆದೇಶ ಸಂಧಿ ಅನ್ನೋದೇನಾಗುತ್ತಂದ್ರೆ ಇದು ವ್ಯಂಜನ ಸಂಧಿಯಾಗಿರುತ್ತದೆ. ಕ ತ ಪಗಳಿಗೆ ಗ ದ ಬಗಳು ಆದೇಶವಾಗಿ ಬರುವುದು. ಕ ತ ಪಗಳಿಗೆ ಗ ದ ಬಗಳು ಆದೇಶವಾಗಿ ಬರುವಂಥ ಸಂಧಿಗೆ ಏನಂತಾರೆ ಅಂದ್ರೆ ಗದಬಾದೇಶ ಸಂಧಿ ಅಂತ ಕೊಡ್ತಾರೆ. ಇಲ್ಲಿ ಸಂಧಿಗಳನ್ನು ಕೂಡ ನೋಡ್ಕೋಬೇಕಾಗುತ್ತದೆ. ಮುನಿ ಅಧಿಕ್ ಇಂದ್ರ, ಮುನಿ ಅಧಿಕ್ ಇಂದ್ರ, ಮುನೀಂದ್ರ, ಇದು ಯಾವ ಸಂಧಿ ಅಂತ ಕೇಳಿದರೆ ಸವರ್ಣ ದೀರ್ಘ ಸಂಧಿ. ಹೌದಿಲ್ರಿ? ಇಲ್ಲಿ ಏನಾಗುತ್ತೆ? ದೀರ್ಘ ಸ್ವರ ಬರ್ತತಿ. ಮುನಿ ಅಧಿಕ್ ಇಂದ್ರ, ಮುನೀಂದ್ರ. ನಂತರ ಬರ್ತಕ್ಕಂಥದ್ದು ಹಳ್ಳಿ ಅಧಿಕ್ ಅಲ್ಲಿ, ಹಳ್ಳಿಯಲ್ಲಿ ಆಗಮ ಸಂಧಿಯಾಗಿರುತ್ತದ. ನಂತರ ಕಂದು ಪದ್ಯದಲ್ಲಿ ಎಷ್ಟು ಸಾಲುಗಳಿವೆ ಅಂತ ಕೇಳಿದರೆ 4 ಸಾಲುಗಳಿವೆ. ಆರನೇದು ನಿಂತರು ಇದರ ಧಾತು ರೂಪ ಯಾವುದು ಅಂತಂದರೆ ನಿಲ್ಲು ಅಂತಕ್ಕಂಥದ್ದು ಇದರ ಧಾತು ರೂಪವಾಗ್ತದೆ. ತಿಂದರು ಇದರ ಧಾತು ರೂಪ ತಿನ್ನು. ಮಾಡರು ಇದರ ಧಾತು ರೂಪ ಮಾಡು. ಹೋಗು ಇದರ ಧಾತು ರೂಪ ಏನಾಗುತ್ತದೆ? ಹೋಗಿದ್ದನು, ಹೋಗನು ಆಗುವುದಿಲ್ಲ. ಎಸ್ ಅಜ್ಜ ಇದಕ್ಕೆ ತತ್ಸಮ ಪದ ಯಾವುದು ಅಂತ ಕೇಳಿದರೆ ಆರ್ಯ ಅಂತಕ್ಕಂಥದ್ದು. ಹಿತವಚನ ಪದದಲ್ಲಿರುವ ಗುಣವಾಚಕ ಯಾವುದು? ಹಿತ. ನಂತರ ಪದ ಬರುತ್ತೆ ನೋಡ್ರಿ, ತ್ಯಾಗ ಪದದ ತದ್ಭವ ರೂಪ ಚಾಗ. ಮಾನಿನಿಗೆ ಪ್ಲಸ್ ಇನಿತು, ಇದನ್ನು ಕೂಡಿಸಿ ಬರೆದರೆ ಮಾನಿನಿಗಿನಿತುವಾಗುತ್ತದೆ. ರಸ ಅಧಿಕ್ ಅತಳ ರಸಾತಳ, ಏನಾಗತ್ರಿ? ರಸಾತಳ. ವಸುದೆ ಪದದ ಅರ್ಥ ಕೇಳಿದ್ದಾರೆ, ಹಲವಾರು ಬಾರಿ ಪರೀಕ್ಷೆಯಲ್ಲಿ ಇದನ್ನು ಕೇಳಿದ್ದಾರೆ. ಭೂಮಿ, ವಸುದೆ ಪದದ ಅರ್ಥ ಭೂಮಿ ಆಗಿರುತ್ತದೆ. ದಿಶಾ ಪದದ ತದ್ಭವ ರೂಪ ದಶೆ. ದಿಶಾ ಪದದ ತದ್ಭವ ರೂಪ ಏನೈತ್ರಿ? ದಶೆ ಆಗಿರುತ್ತದ. ಇನ್ನು ಕಂದ ಪದದ ಕಂದ ಇದರ ವಿವಿಧ ಅರ್ಥ ಅಂತ ಕೇಳಿದ್ದಾರೆ. ಕಂದ ಅಂದರೆ ಮಗುನೂ ಆಗುತ್ತೆ ಅಥವಾ ಗಡ್ಡೆ ಕೂಡ ಆಗುತ್ತದೆ. ಇಲ್ಲಿ ಮಗು ಮತ್ತು ಶಿಶು ಅಂತ ಕೊಟ್ಟಿದ್ದಾರೆ, ಅವೆರಡು ಸಮಾನಾರ್ಥಕ ಆಗುತ್ತೆ.
ವಿವಿಧ ವಿವಿಧ ಅರ್ಥ ಇರ್ಬೇಕು ಒಂದು ಪದ್ಯಕ್ಕೆ. ಇನ್ನು ಅಬಲೆ ಪದದ ವಿರುದ್ಧಾರ್ಥಕ ಪದ ಸಬಲೆ. ಅನಾಚಾರ ಆಚಾರ. ಬಟ್ಟೆ ಇದರ ನಾನಾರ್ಥ ವಸ್ತ್ರ ಅಥವಾ ದಾರಿ. ಇನ್ನು ಹೊಟ್ಟೆ ಉರಿ ನುಡಿಗಟ್ಟಿನ ಅರ್ಥ ಅಸೂಯೆ ಪಡುವಂಥದ್ದು. ತಿನ್ನುತ್ತೇವೆ ಇದರ ನಿಷೇಧಾರ್ಥಕ ಏನಾಗುತ್ತದೆ? ತಿನ್ನವು ಆಗುತ್ತೆ. ನೋಡು ಧಾತುವಿನ ವರ್ತಮಾನ ಕಾಲ ರೂಪ ಏನಾಗುತ್ತೆ? ನೋಡುತ್ತಿಲ್ಲ ಅಂಥೇಳಿ ಆಗ್ತದ. ನಾಲಿಗೆ ಬಿಗಿ ಹಿಡಿ ಈ ನುಡಿಗಟ್ಟಿನ ಅರ್ಥ ಮಿತಿಯಲ್ಲಿ ಮಾತನಾಡು ಎಂದಾಗುತ್ತದೆ. ನಂತರ ಪ್ರಶ್ನೆ, ದಾರಿದೀಪ ಪದ. ದಾರಿದೀಪ ಎಂಬುದು ಒಂದು ನುಡಿಗಟ್ಟುವಾಗಿರುತ್ತದೆ. ರಗಳೆ ಎಂಬುದು ಒಂದು ಪದ್ಯ. ಜಲಗಾರ ನಾಟಕದ ಕರ್ತೃ ಯಾರು? ಕುವೆಂಪು. ಹಚ್ಚೇವು ಕನ್ನಡದ ದೀಪ ಈ ಪದ್ಯವನ್ನು ಬರೆದವರು ಯಾರು ಅಂದರೆ DS ಕರ್ಕೇರವರು. ಓದು ಧಾತುವಿನ ಭವಿಷ್ಯತ್ ಕಾಲದಲ್ಲಿ ಏನಾಗುತ್ತೆ ಅಂದರೆ ಓದುವನು, ಅಂದರೆ ಮುಂದೆ ಇನ್ನು. ಈ ಕೆಳಗಿನವುಗಳಲ್ಲಿ ಯಾವುದು ಕನಕದಾಸರ ಕೃತಿಯಲ್ಲ ಅಂತ ಕೇಳಿದರೆ ಹರಿಭಕ್ತಸಾರ, ನಳಚರಿತ್ರೆ, ರಾಮಧ್ಯಾನ ಚರಿತ್ರೆ ಇವು ಮೂರು. ಗದುಗಿನ ಭಾರತ ಇದು ಯಾರ್ದು ಕೃತಿ ಅಂತೇಳಿ ಕಮೆಂಟ್ ಮಾಡಿರಿ. ಷಟ್ಪದಿಯ ಬ್ರಹ್ಮ ಇವರನ್ನು ಕರೆಯುತ್ತಾರೆ, ರಾಘವಾಂಕರವರನ್ನು ಕರೆಯುತ್ತಾರೆ. ಮಕ್ಕಳು ಹಾಲನ್ನು ಕುಡಿಯುತ್ತಾರೆ, ಆದರೆ ಅವರಿಗೆ ಕೊಡಲು ಸಾಕಷ್ಟು ಹಾಲಿಲ್ಲ. ಇದು ಸಂಯೋಜಿತ ವಾಕ್ಯವಾಗಿರುತ್ತದೆ. ಸ್ವರಾಕ್ಷರಗಳ ಆಶ್ರಯವಿಲ್ಲದೆ ಉಚ್ಚರಿಸಲಾಗುವ ವರ್ಣಗಳು ಯೋಗವಾಹಗಳು. ಯೋಗವಾಹಗಳು ಅಂದರೆ ಅನುಸ್ವಾರ ಮತ್ತು ವಿಸರ್ಗ, ಮಹಾ ಅಂತೇಳಿ ಕರಿತಿರಲ್ಲ ಅದು. ವ್ಯಂಜನಕ್ಕೆ ಸ್ವರ ಸೇರಿದರೆ ಗುಣಿತಾಕ್ಷರವಾಗುತ್ತದೆ. ವ್ಯಂಜನಕ್ಕೆ ಸ್ವರ ಸೇರಿದರೆ ಏನಾಗುತ್ತೆ? ಗುಣಿತಾಕ್ಷರವಾಗುತ್ತದೆ. ವ್ಯಂಜನಕ್ಕೆ ವ್ಯಂಜನ ಸೇರಿದರೆ ಸಂಯುಕ್ತಾಕ್ಷರವಾಗುತ್ತದೆ. ಐತಿಹಾಸಿಕ ಸ್ಥಳ ಬಾದಾಮಿ ಇರುವ ಜಿಲ್ಲೆ ಯಾವುದು ಅಂತಂದ್ರೆ ಬಾಗಲಕೋಟ. ಬಾಗಲಕೋಟೆ ಹೊಸ ಜಿಲ್ಲೆ ಆಗೋಕ್ಕಿಂತ ಮುಂಚೆ ಯಾವ ಜಿಲ್ಲೆಯ ಜೊತೆ ಅದು ಹೊಂದಿತ್ತು ಅಂತಂದರೆ ವಿಜಯಪುರ ಜೊತೆಗೆ. ನೆಕ್ಸ್ಟ್ ನೋಡಿ, ಸಾಮಾನ್ಯ ಇಂಗ್ಲೀಷ್ ಅಂತ ಇದೆ, ಅದನ್ನು ನೀವು ನೋಡ್ಕೊಂಬಿಡಿ ನಿಧಾನಕ್ಕೆ.
ನಂತರ ಬರುವಂಥದ್ದು ಕಂಪ್ಯೂಟರ್ನ ಪ್ರಶ್ನೆಗಳು ಬರುತ್ತವೆ. 1 MB ಯಾವುದಕ್ಕೆ ಸಮ ಅಂತ ಕೊಟ್ಟಿದ್ದಾರೆ. ಇದು 1024 KBಗೆ ಸಮನಾಗಿರುತ್ತದೆ. ಭಾರತದ ಮೊಟ್ಟ ಮೊದಲ ಸೂಪರ್ ಕಂಪ್ಯೂಟರ್ ಯಾವುದು ಅಂತಂದರೆ ಪರಮ್ 8000. ನೋಡ್ರಿ, ಗೂಗಲ್ ಕ್ರೋಮ್ ಎನ್ನುವುದು ಈ ಕೆಳಗಿನ ಯಾವುದಕ್ಕೆ ಉದಾಹರಣೆಯಾಗಿದೆ ಅಂದರೆ ಇದು ವೆಬ್ ಬ್ರೌಸರ್, ಜಾಲದರ್ಶಕ. URLನ ವಿಸ್ತೃತ ರೂಪ ಯೂನಿಫಾರ್ಮ್ ರಿಸೋರ್ಸ್ ಲೊಕೇಟರ್. ನಂತರ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರಿದ ಪದ ಯಾವುದು ಅಂತ ಕೇಳಿದ್ದಾರೆ. ಲಿನೆಕ್ಸ್. ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರಿದ ಪದ ಯಾವುದು ಅಂತ ಕೇಳಿದ್ದಾರೆ. ಲಿನೆಕ್ಸ್. ವಿಂಡೋಸ್, ಆಂಡ್ರಾಯ್ಡ್ ಮತ್ತು ಲಾಲಿಪಾಪ್ ಇವು ಆದರೆ ಲಿನಕ್ಸ್ ಬೇರೆ ಆಗಿರ್ತದೆ. ಕೆಳಗಿನ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನೋಡಿ, ಅದನ್ನು ಪೂರ್ತಿಯಾಗಿ ನೋಡ್ತಾ ಹೋಗೋಣ. TPC ಏನು ಅಂತ ಕೊಟ್ಟಿದ್ದಾರೆ. C ಆಗುತ್ತೆ, ವರ್ಗಾವಣಾ ನಿಯಂತ್ರಣ ಶಿಷ್ಟಾಚಾರ ಆಗುತ್ತೆ. BSNL ಏನಿದು? BSNL ಅಂತರ್ಜಾಲ ಸೇವೆಯನ್ನು ಒದಗಿಸುವುದು. ಅಂತರ್ಜಾಲದ ಅನ್ವೇಷಕ ಯಾವುದು ಅಂತ ಕೇಳಿದ್ದಾರೆ. ಜಾಲದರ್ಶಕ. ಸ್ಟಾರ್ ಇದೇನು ಅಂತಂದ್ರೆ ಜಾಲ ವಿನ್ಯಾಸವಾಗಿರುತ್ತದೆ. ENIAC ಮತ್ತು UNIVAC ಎಂದರೆ ಪ್ರಥಮ ತಲೆಮಾರಿನ ಕಂಪ್ಯೂಟರ್ಗಳಾಗಿರುತ್ತವೆ. ತಪ್ಪಾದ ಹೇಳಿಕೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. .gov ಎಂಬುದು ಸರ್ಕಾರ ಇಲಾಖೆಯ ಜಾಲತಾಣವನ್ನು ಸೂಚಿಸುತ್ತದೆ, ಇದು ಸರಿಯಾಗಿದೆ. .org ಎಂಬುದು ವಾಣಿಜ್ಯ ಜಾಲತಾಣವನ್ನು ಸೂಚಿಸುತ್ತದೆ, ಇದು ತಪ್ಪಾಗಿದೆ. AC ಎಂಬುದು ಶೈಕ್ಷಣಿಕ ಸಂಸ್ಥೆಯ ಜಾಲವನ್ನು ಸೂಚಿಸುತ್ತದೆ. IN ಎಂಬುದು ಭಾರತದ ಜಾಲವನ್ನು ಸೂಚಿಸುತ್ತದೆ. ವಾಣಿಜ್ಯ ಅಂತಂದ್ರೆ COM ಅಂತದೆ, .com.
ಕಂಪ್ಯೂಟರ್ನ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ CPU ಇದನ್ನು ಒಳಗೊಂಡಿದೆ ಅಂತ ಕೇಳಿದರೆ ALU earth logic unit ಅಂತೇಳಿ, ಇನ್ನೊಂದು CU ಅಂತಕ್ಕಂಥದ್ದು. MS ವರ್ಡ್ನಲ್ಲಿ ಟೊಗೆಲ್ ಕ್ಯಾಶ್ ಎಂಬುದು ದೊಡ್ಡ ಅಕ್ಷರಗಳನ್ನು ಸಣ್ಣ ಅಕ್ಷರಗಳನ್ನಾಗಿ ಮತ್ತು ಸಣ್ಣ ಅಕ್ಷರಗಳನ್ನು ದೊಡ್ಡ ಅಕ್ಷರಗಳನ್ನಾಗಿ ಬದಲಾಯಿಸುವುದಾಗಿರುತ್ತದೆ. ಆಪರೇಟಿಂಗ್ ಸಿಸ್ಟಮ್ ಒಂದು ಸಿಸ್ಟಮ್ ಪ್ರೋಗ್ರಾಮ್ ಆಗಿದೆ. MS ವರ್ಡ್ನಲ್ಲಿರುವ ಹೊಸ ಡಾಕ್ಯುಮೆಂಟನ್ನು ತೆರೆಯಲು ಬಳಸುವ ಕೀ ಸಂಯೋಜನೆ Ctrl+N. ಡೆಸ್ಕ್ಟಾಪ್ನಲ್ಲಿರುವ ಎಲ್ಲ ಬಾಬುಗಳನ್ನು ಆಯ್ಕೆ ಮಾಡಲು ಬಳಸುವ ಕೀ ಸಂಯೋಜನೆ Ctrl+A. Dash dash ಪ್ರೋಗ್ರಾಮ್ಗಳು ಸ್ವಯಂಚಾಲಿತವಾಗಿ ಲೋಡ್ ಆಗುತ್ತವೆ ಮತ್ತು ಬ್ರೌಸರ್ನ ಭಾಗವಾಗಿ ಕೆಲಸ ಮಾಡುತ್ತವೆ. ಪ್ಲಗ್ ಇನ್ಸ್ ಅಂತಕ್ಕಂಥದ್ದು. ಈ ಅಂಚೆ ವಿಳಾಸದಲ್ಲಿ ಅನುಮೋದಿಸಲಾಗಿರ್ತಕ್ಕಂಥ ಚಿಹ್ನೆ ಯಾವುದು? ಈ ಅಂಚೆ ವಿಳಾಸದಲ್ಲಿ ಖಾಲಿ ಜಾಗ. ಈ ಕೆಳಗಿನ ಯಾವ ಅಪ್ಲಿಕೇಶನ್ ಪ್ರೋಗ್ರಾಮ್ ಆಗಿರುವುದಿಲ್ಲ ಅಂತ ಕೇಳಿದರೆ Windows 7, MS Office, Tally, CAD ಇವೆಲ್ಲ ಅಪ್ಲಿಕೇಶನ್ ಪ್ರೋಗ್ರಾಮ್ ಆಗಿದ್ದಾವೆ. ಇನ್ನು ಪವರ್ ಪಾಯಿಂಟ್ ನಿರೂಪಣೆಯಲ್ಲಿ ಟೆಕ್ಸ್ಟ್ ಬಾಕ್ಸ್ ಹಾಗೂ ಕ್ಲಿಪ್ ಆರ್ಟ್ಗಳನ್ನು ಡ್ಯಾಶ್ ಡ್ಯಾಶ್ ಮೆನುವಿನ ಮುಖಾಂತರ ಆಯ್ಕೆ ಮಾಡಬಹುದು, ಇನ್ಸರ್ಟ್ ಮುಖಾಂತರ. ಈ ಅಂಚೆ ಹೆಚ್ಚು ಸ್ವೀಕರಿತರಿಗೆ ಕಳಿಸುವಾಗ ಈ ವಿಳಾಸವನ್ನು ಮರೆಮಾಡಲು ಡ್ಯಾಶ್ ಆಯ್ಕೆಯನ್ನು ಬಳಸಲಾಗುತ್ತದೆ, BCC. ಇಮೇಜನ್ನು ಪಠ್ಯಕ್ಕೆ ಪರಿವರ್ತಿಸಲು ಬಳಸುವ ಸಾಧನ OCR. Laser ಮುದ್ರಕದ ವೇಗವನ್ನು ಹೇಗೆ ಅಳೆಯಲಾಗುತ್ತದೆ? PPMಗಳಲ್ಲಿ ಅಳೆಯಲಾಗುತ್ತದೆ. ಕೆಳಗಿನವುಗಳಲ್ಲಿ ಯಾವುದು ಅಂತರ್ಜಾಲದ ಬ್ರೌಸರ್ ಅಲ್ಲ ಅಂತ ಕೇಳಿದರೆ ಕ್ರೋಮ್, ಮೊಜಿಲಾ, ಒಪೆರಾ ಇವೆಲ್ಲ ಬ್ರೌಸರ್ ಆದ್ರೆ ಗೂಗಲ್ ಟಾಕ್ ಇದು ಅಂತರ್ಜಾಲದ ಬ್ರೌಸರ್ ಅಲ್ಲ. ನಂತರ ನೋಟ್ಪ್ಯಾಡ್ ಎಂಬುದು ಈ ಆಯ್ಕೆಯನ್ನು ಹೊಂದಿರುವುದಿಲ್ಲ ಅಂತ ಹೇಳಿದ್ದಾರೆ. ಪದ ಸುತ್ತ ಫಾಂಟ್ ಪಠ್ಯ ಜೋಡಣೆಯನ್ನು ಹೊಂದಿರುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಕೆಳಗಿನವುಗಳಲ್ಲಿ MS ವರ್ಡ್ನಲ್ಲಿ ಕಡಿತಗಳನ್ನು ಸರಿಯಾದ ವಿಸ್ತರಣೆಯನ್ನು ಯಾವುದು ಸೂಚಿಸುತ್ತದೆ? .doc ಸೂಚಿಸುತ್ತದೆ. ಕಂಪ್ಯೂಟರ್ನ CPU dash ಎಂಬ ಲಕ್ಷಾಂತರ ಸೂಕ್ಷ್ಮ ಸ್ವಿಚ್ಗಳನ್ನು ಹೊಂದಿದೆ, ಟ್ರಾನ್ಸಿಸ್ಟರ್ಗಳು.
MS ವರ್ಡ್ನಲ್ಲಿ ಅಂಡು ಮಾಡಲು ಉಪಯೋಗಿಸುವ ಕೀಗಳು Ctrl+Z. ಅಂಡು ಅಂದರೆ ಡಿಲೀಟ್ ಮಾಡಿರ್ತಕ್ಕಂಥ ಫೈಲನ್ನು ಮರಳಿ ಪಡೆಯುವಂಥದ್ದು. ಕಡಿತದ ವಿಸ್ತರಣೆ ಯಾವುದನ್ನು ಸೂಚಿಸುತ್ತದೆ ಅಂದರೆ ಕಡಿತದ ವಿಷಯದ ಬಗ್ಗೆ ಸೂಚಿಸುತ್ತದೆ. DVDಯ ಶೇಖರಣಾ ಸಾಮರ್ಥ್ಯ 4.7 GB ಹೊಂದಿರುತ್ತದೆ. DVD ಅಷ್ಟು 4.7 GB ಸ್ಥಳಾವಕಾಶ ಹೊಂದಿರುತ್ತದೆ. ಸಮಸ್ಯೆಯನ್ನು ಪರಿಹರಿಸಲು ಬಳಸುವ ಹಂತ ಹಂತವಾದ ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ? ಅಲ್ಗೋರಿದಮ್ ಅಂತೇಳಿ ಕರೆಯುತ್ತಾರೆ. MS power ಪೇಂಟ್ನ ಸ್ಲೈಡ್ ಶೋ ನಿಲ್ಲಿಸಲು ಉಪಯೋಗಿಸುವ ಕೀ ಎಸ್ಕೇಪ್ ಕೀಯನ್ನು ಬಳಸ್ತಾರೆ. ಒಂದು ಪ್ರೋಗ್ರಾಮ್ನಿಂದ ಇನ್ನೊಂದಕ್ಕೆ ತೆರಳಲು ಉಪಯೋಗಿಸುವ ಕೀ Alt+ಟ್ಯಾಬನ್ನು ಬಳಸುತ್ತಾರೆ. ವಿಡಿಯೋ ನೋಡೋದಕ್ಕೆ ಧನ್ಯವಾದ. ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.